ಸಿಎಂ ಸಿದ್ದರಾಮಯ್ಯಗೆ ಟಾಂಗ್ ಕೊಟ್ಟ ಬ್ರ್ಯಾಂಡ್ ಹಿಂದೂ ಹುಲಿ ಯತ್ನಾಳ್. ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಈ ಸಮಾವೇಶದಲ್ಲಿ ಬ್ರ್ಯಾಂಡ್ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸಿದ್ದರಾಮಯ್ಯನವರ ಬಗ್ಗೆ ಮಾತನಾಡಿದರು.
ಹಿಂದೂ ಫೈರ್ ಬ್ರ್ಯಾಂಡ್ ಎಂದೇ ಖ್ಯಾತಗೊಂಡಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಉಡುಪಿ ಜಿಲ್ಲಾ ಮತ್ತು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಪರವಾಗಿ ಒಂದು ಶಾಲು ಹೊದಿಸಿ ಗೌರವಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಇದೀಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ ಬಸವನಗೌಡ ರಾಮಣ್ಣಗೌಡ ಪಾಟೀಲ್ ಯತ್ನಾಳ್ ಅವರು.
ಮತ್ತೆ ಮುಗಿಸಿಬಿಡ್ತಾರೆ. ನಾನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಜನಪರ ಹೋರಾಟಗಾರರು, ಬಡವರ ಬಂಧು ಕೋಟಾ ಶ್ರೀನಿವಾಸ್ ಪೂಜಾರಿಯವರ ಚುನಾವಣಾ ಪ್ರಚಾರದ ವಿಶ್ವಾಸ 10 ವರ್ಷದಲ್ಲಿ ಏನು ಮಾಡಿದ್ದಾರೆ ಅಂತ ಕೇಳ್ತಾರೆ ನಮ್ಮ ಕಾಂಗ್ರೆಸ್ನವ್ರು. ಇವ್ರು 50 ವರ್ಷ ಏನು ಮಾಡಿದ್ರು? ಈಗಾಗಲೇ ನಮ್ಮ ಸಿಟಿ ರವಿ ಹೇಳಿದ್ರೆ ಎಷ್ಟು A to Z ಸ್ಕ್ಯಾಮ್ಗಳು ಇವ್ರ ಕಾಲದಾಗೆ. ಮತ್ತು ನಾವು 5 ಗ್ಯಾರಂಟಿ ಕೊಟ್ಟಿವಿ, 5 ಗ್ಯಾರಂಟಿ ಕೊಟ್ಟು 5 ಗ್ಯಾರಂಟಿ, 10 kg ಅಕ್ಕಿ ಬೇಕಾ ಬೇಡವಾ? KG ಯಾರು ಕೊಟ್ರಪ್ಪ? 5 kg ನಮ್ಮದೇ ಬರ್ತೈತಿ. ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಾನು ಹೇಳಿದೆ ವಿಧಾನಸಭೆ ಒಳಗೆ, ಎಲ್ಲಿದೆ ನನ್ನ 10 kg? ನುಡಿದಂತೆ ನಡೆದ್ದೇವೆ, ನಡೆಯುತ್ತೇವೆ, ಮುಂದಿನ ನಡೆಯುತ್ತೆ. ಎಲ್ಲಿ ನಡೆದೇವು ಮಾರ್ಯ? 10 kg ಅಂದ್ರೆ 5 kg ರೊಕ್ಕ ಕೊಡ್ಲಾಕತ್ತಿ. ಅದು ಸರಿಯಾಗಿಲ್ಲ. ಇನ್ನೊಬ್ಬ ಪುಣ್ಯಾತ್ಮ ಹೇಳ್ತಾನ, DRE ಜೈಲ್ನಾಗ ಇದ್ದು ಬಂದವ, 15 ಲಕ್ಷ ಎಲ್ಲಿ ಹೋಯ್ತು? ನಿನ್ನ ಆಸ್ತಿ ಮಾರಿದ್ರೆ ಎಲ್ಲರಿಗೂ 15 ಲಕ್ಷ ಬರ್ತದೆ ಕರ್ನಾಟಕ ಜನರಿಗೆ. ಎಷ್ಟು ಆಸ್ತಿ ಅದು? ಮನೆ ಕನಕಪುರ ಲೋಕಸಭಾ ಅಭ್ಯರ್ಥಿಗಳ 5 ವರ್ಷನಾಗ 249 ಕೋಟಿ ವೃದ್ಧಿ. ಇದು ಲೀಗಲಿ. ಇನ್ನೇನು ಯಾವ್ಯಾವ ಅಮ್ಮನ ಹೆಸರು ಯಾರ್ಯಾರ ಹೆಸರು ಎಲ್ಲೆಲ್ಲಿ ಅದಾವ ಏನು ಗೊತ್ತಿಲ್ಲ. ಅವೆಲ್ಲ ಲೆಕ್ಕ ತೆಗೆದು ಬಿಟ್ರೆ ಆ 15 ಲಕ್ಷ ನಮ್ಮ ಮೋದಿಯವ್ರು ಇಲ್ಲೇ ಹಂಚಿಬಿಡ್ಬೋದು ಅವ್ರನ್ನೆಲ್ಲ.
ಇವತ್ತು ಕೇಜ್ರಿವಾಲ ಹೋಗೋಣ, ಮುಂದಿನ ಸಲ ಡಿಂಗ್ರಿವಾಲಾನು ಹೋಗ್ತಾನೆ. ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಮೊನ್ನೆ ಹೇಳಿದ್ರು, ಮುಂದಿನ ಜನ್ಮ ಏನಾದರೂ ನನಗೆ ಇದ್ದರೆ, ದೇವ್ರಿಗೇನು ತಲೆ ಕೆಟ್ಟೈತಾನೆ ಮುಂದಿನ ಜನ್ಮ ಏನು? ದೇವ್ರಿಗೇನು ತಲೆ ಕೆಟ್ಟಲ್ಲ? ನಾನು ಮುಸ್ಲಿಮನಾಗಿ ಹುಟ್ಟಲಿಕ್ಕೆ ಬಯಸ್ತದೆ. ಹೀಗೆ ಆಗ್ಬಿಡು ಮಾರ, ಈಗ ಅದೇ.